ನಮಸ್ಕಾರ ಮೌಲಾಸಾಬ್ ಹೊಂಬರಡಗಿ ಅವರೇ, ಕಾರಡಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ, ಹೌದಾ ಸರ್?
ನಮಸ್ಕಾರ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹೌದು ಸರ್.
ಯಾವಾಗಿಂದ ಸ್ಟ ಸಿದ್ಧತೆಯನ್ನು ನಡೆಸ್ತಾ ಇದ್ರಿ ಚುನಾವಣೆಗೆ?
ನಾವು ಇದು ಇಲೆಕ್ಷನ್ ಆಯ್ತಲ್ಲ ಸರ್, ಎಮ್ ಎಲ್ ಇಲೆಕ್ಷನ್ನಿಂದ ನಾವು ಇದಕ್ಕೆ ನಿಂತಿದ್ದೇವೆ ಸರ್. ಜನಸೇವೆ ಮಾಡ್ಕೊಂತ ನಾವು ಇದೇ ಹಾಂ ಸರ್.
ಅಲ್ಲ, ಜನಸೇವೆ ಇರೋದು ಬೇರೆ, ನೀವು ರಾಜಕೀಯಕ್ಕೆ ಬರ್ಬೇಕಂತೇಳಿ ಅನ್ಕೊಂಡಿದ್ದು ಯಾವಾಗಿಂದ?
ರಾಜಕೀಯಕ್ಕೆ ಬರ್ಬೇಕಂದಿಂದ ಸರ್ ಇವಾಗಿಂದಾನೆ. ರಾಜಕೀಯ ಎಮ್ ಎಲ್ ಎಲೆಕ್ಷನ್ ಆಯ್ತಲ್ಲ ನಮ್ಮದು ಸಾಹೇಬ್ರದ್ದು, ಅವತ್ತಿಂದ ನಾವು ರಾಜಕೀಯಕ್ಕೆ ಬರ್ಬೇಕಂತೇಳಿ ಇಷ್ಟಪಟ್ವಿ.
ಸರಿ, ಓಕೆ. ಯಾಕೆ ಬರ್ಬೇಕಂತ ಇಷ್ಟಪಟ್ರಿ?
ಅಂದರೆ ಸರ್, ನಾವು ಜನ ಸೇವೆ ಮಾಡ್ಬೇಕನ್ನೋ ಒಂದು ಆಸೆ ಐತೆ ಸರ್. ಆ ಆಸೆದಿಂದ ನಾವು ಬರ್ಬೇಕಂತ ಇಷ್ಟಪಟ್ಟಿವಿ ಸರ್.
ಕಾರಡಗಿ ಜಡಪಿನ ಯಾಕೆ ಆಯ್ಕೆ ಮಾಡಿಕೊಟ್ರಿ? ಬೇರೆದಿತ್ತು, ಹುಳಿಗುಪ್ಪಿ ಇತ್ತು, ಹುಲ್ಗೂರಿತ್ತು, ದುಂಡಶಿ ಇತ್ತು, ತಡಸಿತ್ತು, ಕುಂದೂರಿತ್ತು.
ಸರ್ ನಮ್ಗೆ ಫಸ್ಟ್ಲಿಂದ ನಾವು ಕಾರಡಗಿ ಜಡ್ ಪಿಯಲ್ಲಿ ಒಡನಾಟ ಸರ್ ನಮ್ಮದು. ಅದಕ್ಕೆ ನಾವು ಕಾರಡಗಿ ಜಡ್ ಪಿ ಆಯ್ಕೆ ಮಾಡ್ಕೊಂಡ್ವಿ.
ಸರಿ, ಓಕೆ. ಒಂದು ವೇಳೆ ಅ ಆ ವರ್ಗ ಕೆಟಗರಿ ಕಾರಡಗಿ ಬರೋದಕ್ಕಿಂತ ಪಕ್ಕದ ಕ್ಷೇತ್ರ ಹುಳಿಗೊಪ್ಪಿ ಆಗಿರಲಿ ಅಥವಾ ಹುಲಗೂರು ಆಗಿರಲಿ, ಈ ಕ್ಷೇತ್ರದಲ್ಲಿ ಬಂದರೆ ಅಲ್ಲಿ ಸ್ಪರ್ಧೆ ಮಾಡಬಹುದಾ ಅಥವಾ ಇಲ್ಲೇ ತಟಸ್ಥವಾಗಿರ್ಬೋದಾ?
ಇಲ್ಲ ಸರ್, ಮಾಡಲ್ಲ ಸರ್, ಇಲ್ಲೇ ಮಾಡ್ತೀವಿ, ಇಲ್ಲೇ ಇರ್ತೇವೆ ಸರ್.
ಇಲ್ಲೇ ಮಾಡೋದು. ಯಾವ ಉದ್ದೇಶದಿಂದ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ?
ಸೇವೆ ಮಾಡ್ಬೇಕಂತೇಳಿ ಉದ್ದೇಶದಿಂದ ಬರ್ತಾ ಇದ್ದೀನಿ ಸರ್.
ಓಕೆ, ಸರಿ. ಹಾಗಾದ್ರೆ ಕಾರಡಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ ಪಕ್ಷದಿಂದ.
Okay sir.
ಒಂದು ವೇಳೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಇಂಡಿಪೆಂಡೆಂಟ್ ನಿಲ್ಬೋದಾ? ನಿಮ್ಮ ಕೆಟಗರಿ ಬಂದು ಪಕ್ಷದ ಟಿಕೆಟ್ ಸಿಗ್ಲಿಲ್ಲ ಇಂಡಿಪೆಂಡೆಂಟ್ ನಿಲ್ಬೋದಾ?
ಇಲ್ಲ ಸರ್, ಇಲ್ಲ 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 ಸರ್. ನಾವು ನಾವು ಕಾಂಗ್ರೆಸ್ಸಿದ ಕಟ್ಟ ಅಭಿಮಾನಿ. ನಾವು ನಮ್ಗೆ ಏನು ಕೊಟ್ಟರು ನಾವು ನಿಲ್ಲಲ್ಲ, ಯಾರು ಏನು ಬಂದರೂ ನಾವು ನಿಲ್ಲಂಗಿಲ್ಲ.
ಇಲ್ಲ ಸರ್, ಅದು ಕಟ್ಟ ಅದು ಕಟ್ ಕಟ್ಟ ಅಭಿಮಾನಿನ ಗೊತ್ತಾಗುತ್ತೆ.
ಯಾಕಂದರೆ ನಾವು
ಅವಾಗಿನ ಆ ಸಂದರ್ಭ ಆ ರೀತಿ ಮಾಡಿಸುತ್ತೆ.
ಇಲ್ಲ ಸರ್, ನಾವು ತಾತ, ನಮ್ಮಪ್ಪ, ನಮ್ಮ ನಮ್ಮ ತಾಯಿ ಎಲ್ಲ ಇದಕ್ಕೆ ಮೊದ್ಲಕ್ಕೆಲ್ಲ ನೈಂಟಿ ಏಯ್ಟ್ ನೈಂಟಿ ನೈನಲ್ಲಿ ಕೈ ಅಂತಿದ್ರು, ಹಾತ್ ಅಂತಿದ್ರು ಕಾಂಗ್ರೆಸ್ಗೆ. ಈಗೆಲ್ಲ ಕಾಂಗ್ರೆಸ್ ಅಂತಾರೆ. ಅವತ್ತಿಂದ ನಾವು ಕಾಂಗ್ರೆಸ್ಸೇ, ಈಗೂ ಕಾಂಗ್ರೆಸ್ಸೇ. ನಮ್ಗೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಮುಂದೊಂದು ದಿನ ಚಾನ್ಸ್ ಕೊಡ್ತೇನೆ ಅಂತೇಳಿ ಕೊಟ್ಟರೆ ನಾವು ಮಾಡ್ತೀವಿ.
ಹಾಗಾದ್ರೆ ಹಾಗಾದ್ರೆ ಕಾರಡಗಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ನಿಂದ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಓಕೆ ಸರ್, ನಮಸ್ತೆ ಸರ್.
ಓಕೆ, ನಮಸ್ತೆ.